ಎಲ್ರಿಗೂ ನಮಸ್ಕಾರ. ನಾನು ಭವಾನಿ ಶಂಕರ ಆಡ್ತಲೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಕೆಲವೊಂದು ವಿಚಾರಗಳು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆಗೆ ಒಳಪಟ್ಟಿರುವಂಥದ್ದು. ಬಹುಶಃ ಆ ನಿಟ್ಟಿನಲ್ಲಿ ನಾನು ಒಂದು ಎರಡು ವಿಚಾರಗಳನ್ನು ಈ ಮೂಲಕ ಸಮಾಜಕ್ಕೆ ನೀಡಬೇಕು ಅಂತ ತಮ್ಮ ಮುಂದೆ ಕೂತಿದ್ದೇನೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ಸುಳ್ಯದಲ್ಲಿ ಜನಜಾಗೃತಿ ವೇದಿಕೆ ಸ್ಥಾಪಿಸಲ್ಪಟ್ಟು ಅದರಲ್ಲಿ ಇಪ್ಪತ್ತು ವರ್ಷಗಳಿಂದ ನಿರಂತರ ಸೇವಾರ್ಥಿಯಾಗಿ ಜನಜಾಗೃತಿ ವೇದಿಕೆಯ ನಿಕಟಪೂರ್ವ ಅಧ್ಯಕ್ಷನಾಗಿ ಇವತ್ತಿಗೂ ಅದರಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಅಷ್ಟು ಮಾತ್ರ ಅಲ್ಲ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಾನು ಹೈಸ್ಕೂಲ್ ವಿದ್ಯಾರ್ಥಿಯಾಗಿ ಕ್ಷೇತ್ರದಲ್ಲಿ ಮೂರು ವರ್ಷಗಳ ಕಾಲ ಕೆಲಸ ಅಲ್ಲಿ ವಿದ್ಯಾರ್ಥಿಯಾಗಿ ಕೂಡ ಆ ಕ್ಷೇತ್ರದ ದೇವರ ಆ ಒಂದು ಅನ್ನದ ಋಣದಲ್ಲಿ ಇದ್ದವ. ಅದೇ ರೀತಿ ಪ್ರಥಮ ಮಸ್ತಕಾಭಿಷೇಕ, ಗೊಮ್ಮಟೇಶ್ವರನಿಗೆ ಪ್ರಥಮ ಮಸ್ತಕಾಭಿಷೇಕ ಆಗುವ ಸಂದರ್ಭದಲ್ಲಿ ಕೂಡ ನಾನು ಆ ಕ್ಷೇತ್ರದಲ್ಲಿ ವಿದ್ಯಾರ್ಥಿಯಾಗಿ ಇದ್ದೆ. ಬಹುಶಃ ಸಮಾಜದಲ್ಲಿ ನಿರಂತರವಾಗಿ ದಿನನಿತ್ಯ ಅನೇಕ ಘಟನೆಗಳು ನಡೀತಾ ಇರ್ತದೆ. ಆದರೆ ಎಲ್ಲೋ ಒಂದು ಕಡೆ ಒಂದು ಕ್ಷೇತ್ರದವನ್ನು ಅವಹೇಳನ ಮಾಡುವಂಥದ್ದಾಗಲಿ, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರನ್ನು ಅವಹೇಳನ ಮಾಡುವಂಥ ಕೆಲಸಗಳು ಯಾರದೋ ಸ್ವಾರ್ಥದ ಲಾಭಕ್ಕೋಸ್ಕರವ ಅಥವಾ ಇನ್ನಿತರ ಅವರ ಮನದಲ್ಲಿ ಮನಸ್ಸಲ್ಲಿ ಏನಿದೆ ಅನ್ನುವಂಥದ್ದು ಬಹುಶಃ ನಮಗೆ ಒಂದು ರೀತಿಯ ದೊಡ್ಡ ಪ್ರಶ್ನೆಯಾಗಿದೆ. ಬಹುಶಃ ಇವತ್ತು ಒಂದೇ ಮಾತಿನಲ್ಲಿ ಹೇಳೋದಿದ್ದರೆ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಮಾಡದಂಥ ಒಂದು ಕೆಲಸವನ್ನು ಪೂಜ್ಯರು ಮಾಡ್ತಾ ಇದ್ದಾರೆ. ಅದು ನಮ್ಮ ಕಣ್ಣಿಗೆ ಕಾಣುವಂಥದ್ದು. ಕೇವಲ ಒಬ್ಬ ಧರ್ಮದರ್ಶಿಗಳಾಗಿ ಮಠಾಧೀಶರಾಗಿ ಕ್ಷೇತ್ರದಲ್ಲೇ ಕೂತ್ಕೊಂಡಿದ್ದರೆ ದಿನನಿತ್ಯ ಸಾವಿರಾರು ಭಕ್ತಾದಿಗಳು ಅಲ್ಲಿಗೆ ಬರ್ತಾರೆ. ಅವರ ಪಾದಪೂಜೆ ಮಾಡಿ ಅವರನ್ನು ಆಶೀರ್ವಾದ ತಗೊಳ್ಳುವಂಥ ಸಾವಿರಾರು ಲಕ್ಷ ಲಕ್ಷ ಭಕ್ತಾದಿಗಳಿದ್ದಾರೆ. ಸುಮ್ಮನೆ ಕೂತ್ಕೊಂಡು ಏನು ಧರ್ಮ ಪ್ರಚಾರಗಳನ್ನು ಮಾಡಿಕೊಂಡು ಇರ್ಬೋದು. ಆದರೆ ಅದು ಬಿಟ್ಟು ಇಡೀ ಈ ಸಮಾಜದ ಒಂದು ಸ್ವಾಸ್ಥ್ಯ ಸಮಾಜವಾಗಿ ಮಾಡಬೇಕು, ಬೇರೆ ಬೇರೆ ರೀತಿಯಲ್ಲಿ ಜನಗಳ ಕಣ್ಣೊರೆಸುವ ಕೆಲಸವನ್ನು ಮಾಡಬೇಕನ್ನುವಂಥ ಸುದೀರ್ಘವಾದಂಥ ದೂರದರ್ಶಿತ್ವದ ಫಲವಾಗಿ ಇವತ್ತು ಪೂಜ್ಯರು ಸೇವೆ ಸಲ್ಲಿಸುವಂಥದ್ದು. ಬಹುಶಃ ನಾವೆಲ್ಲ ಅದನ್ನು ಗಮನ ಇಟ್ಕೊಳ್ಬೇಕು. ಅದು ಬಿಟ್ಟು ಬಾಹುಬಲಿಯ ಸ್ಥಾಪನೆಯ ಆ ಮಸ್ತಕಾಭಿಷೇಕದ ಸವಿನೆನಪಿಗಾಗಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಹುಟ್ಕೊಂಡಿತ್ತು. ನಾನು ಆವಾಗ ಅಲ್ಲಿ ಆ ಕ್ಷೇತ್ರದಲ್ಲಿ ವಿದ್ಯಾರ್ಥಿಯಾಗಿದ್ದೆ. ಆ ಯೋಜನೆ ಮೂಲಕ ಇವತ್ತು ಸುಮಾರು ನಲವತ್ತೆಂಟಕ್ಕಿಂತಲೂ ಹೆಚ್ಚು ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಸಮಾಜಕ್ಕೆ ಒಳಿತು ಆಗುವಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇರುವಂಥದ್ದು ಬಹಳ ಸಂತೋಷದ ವಿಚಾರ.
ಒಂದು ಕಡೆ ವೃತ್ತಿಪರ ಶಿಕ್ಷಣ, ಇವತ್ತಿನ ಉದ್ಯೋಗದ ಒಂದು ಕೊರತೆ ಇರುವಂಥ ಕಾಲಘಟ್ಟದಲ್ಲಿ ಪ್ರತಿಯೊಬ್ಬರಿಗೆ ರೂಟ್ ಸೆಟ್ ಮೂಲಕ ಉಜಿರೆಯಲ್ಲಿ ಉಚಿತವಾಗಿ ಬೇರೆ ಬೇರೆ ವೃತ್ತಿ ಕೌಶಲ್ಯಗಳ ತರಬೇತಿಗಳನ್ನು ಕೊಡುವಂಥದ್ದಾಗಲಿ, ಆ ಮೂಲಕ ಹಣಕಾಸಿನ ಸಂಸ್ಥೆ ಬ್ಯಾಂಕ್ಗಳ ಜೊತೆ ಸಹಭಾಗಿತ್ವವನ್ನು ವಹಿಸಿಕೊಂಡು ಸಾಲ ಸೌಲಭ್ಯಗಳನ್ನು ಕೊಡುವಂಥ ಕೆಲಸಗಳಾಗಲಿ, ಒಂದು ವಾರದಿಂದ ಹಿಡಿದು ಮೂರು ತಿಂಗಳವರೆಗೆ ಬೇರೆ ಬೇರೆ ರೀತಿಯ ಅವನಿಗೆ ತರಬೇತಿಗಳನ್ನು, ಎಲೆಕ್ಟ್ರಿಷಿಯನ್ ಆಗಲಿ, ಬ್ಯೂಟಿಷಿಯನ್ ಆಗಲಿ, ಹೆಣ್ಮಕ್ಳಿಗೆ ಟೈಲರಿಂಗ್ ಆಗಲಿ, ಅಥವಾ ಯಾವುದೇ ಒಂದು ವೃತ್ತಿ, ಹೈನುಗಾರಿಕೆ, ಕೃಷಿಗೆ ಸಂಬಂಧಪಟ್ಟದ್ದು, ಬಹುಶಃ ಅಲ್ಲಿ ಹೋದವರಿಗೆ ಅದರ ಅರಿವು ಇರ್ತದೆ, ಏನೇನೋ ಇದೆ. ಆ ಮೂಲಕ ಬದುಕನ್ನು ಕಟ್ಟಿಕೊಟ್ಟಂಥ ಕಣ್ಣ ಕಟ್ಟಿಕೊಂಡಂತಹ ಅನೇಕ ಜನಗಳು ಇವತ್ತು ಸಮಾಜದಲ್ಲಿದ್ದಾರೆ. ಅದೇ ರೀತಿ ಜ್ಞಾನ ವಿಕಾಸದಂಥ ಒಂದು ಹೆಣ್ಣು ಮಕ್ಕಳು, ಈ ಕುಟುಂಬದಲ್ಲಿ ಅಬಲೆಯರಾಗಿದ್ದಂಥ ಹೆಣ್ಣು ಮಕ್ಕಳನ್ನು ಜ್ಞಾನ ವಿಕಾಸದ ಮೂಲಕ ಈ ಸಮಾಜಕ್ಕೆ ತಂದು ಸಬಲೆಯರಾಗಬೇಕು. ಒಂದು ಕುಟುಂಬದಲ್ಲಿ ಕುಡುಕ ಗಂಡ ಇರ್ಬೋದು, ಆರ್ಥಿಕವಾಗಿ ಭಾಳ ಕಷ್ಟದಲ್ಲಿ ಇರುವಂಥ ಕುಟುಂಬವನ್ನು ಒಂದು ಹೆಣ್ಣು ಮಗು, ಒಂದು ಮದ್ ಮನೆಗೆ ಮದುವೆಯಾಗಿ ಬಂದಂಥ ಒಂದು ಹೆಣ್ಣು ಮಗು ತನ್ನ ಮಕ್ಕಳನ್ನು ಲಾಲನೆ ಪಾಲನೆ ಮಾಡುವುದಾಗಲಿ, ಮಕ್ಕಳ ಎಜುಕೇಷನ್ ಮಾಡುವುದಾಗಲಿ, ಮಕ್ಕಳ ಮದುವೆ ಬಗ್ಗೆ ಯೋಚನೆ ಮಾಡುವುದಾಗಲಿ, ಒಬ್ಬಳು ಸಬಲೆಯಾಗಿ ಆ ಕ್ಷೇತ್ರದ ಮೂಲಕ ಸಿಗುವಂಥ ಸಾಲ ಸೌಲಭ್ಯಗಳನ್ನು ಸಾಲ ಸೌಲಭ್ಯಗಳನ್ನು ತಗೊಂಡು ಆ ಒಂದು ನಿಭಾಯಿಸುವಂಥ ಶಕ್ತಿ, ಮತ್ತು ಮನೆಯ ಒಳಗೆ ಕೇವಲ ತನ್ನ ಗಂಡನ ಚಾಕರಿಯ, ಹೆಣ್ಣು ಮಕ್ಕಳ ಚಾಕರಿಯ ಮಾಡಿಕೊಂಡಂಥ ಹೆಣ್ಣು ಮಗಳು ಇವತ್ತು ಸಮಾಜದಲ್ಲಿ ಬಂದು ತಾನು ಕೂಡ ಒಂದು ಸಭಾ ಕಾರ್ಯಕ್ರಮಗಳನ್ನು ಮಾಡೋದಾಗಲಿ, ತಾನು ಅಧ್ಯಕ್ಷ ವಹಿಸುವಂತಾಗಲಿ, ಬ್ಯಾಂಕಿನ ವ್ಯವಹಾರಗಳು, ಹಣಕಾಸಿನ ವ್ಯವಹಾರಗಳನ್ನು ಮಾಡುವಂತಾಗಲಿ, ಎಲ್ಲ ತಿಳುವಳಿಕೆಯನ್ನು ಪಡೆದಂಥ ಒಬ್ಬ ಹೆಣ್ಣುಮಗಳು ಇವತ್ತು ಸಮಾಜದಲ್ಲಿ ಸಬಲೆಯಾಗಿ ಒಂದು ಬದುಕನ್ನು ಕಟ್ಟಿಕೊಳ್ಳುವಂಥ ಕಟ್ಟಿಕೊಳ್ಳುವುದಕ್ಕೆ ಕಾರಣ ಬಹುಶಃ ಜ್ಞಾನ ವಿಕಾಸದಂಥ ಕಾರ್ಯಕ್ರಮಗಳು. ಅದೇ ರೀತಿ ಮದ್ಯವರ್ಜನ ಶಿಬಿರಗಳು, ಬಹುಶಃ ನಾವು ಹೋದಲ್ಲೆಲ್ಲ ಅಂಗಡಿಯಲ್ಲಿ ಜ್ಯೂಸ್ ಸಿಕ್ಕಿದ ಹಾಗೆ ಪ್ರತಿಯೊಂದು ಅಂಗಡಿಗಳಲ್ಲಿ ಕೂಡ ಅಥವಾ ಎಲ್ಲೂ ಬೇಕು ಅಲ್ಲಿ ಸಿಗುವಂಥ ಮದ್ಯ ವ್ಯಾಪಾರಗಳು, ಇದರಿಂದ ಕುಟುಂಬವು ಸರ್ವನಾಶ ಆಗುವಂಥ ಸಂದರ್ಭದಲ್ಲಿ ಅವರನ್ನು ಒಂದು ಎಲ್ಲಿ ದಾರಿ ತಪ್ಪಿದ ಅಂದರೆ ಅವನಿಗೆ ತಾನು ಹೇಗೆ ಬದುಕಬೇಕನ್ನುವಂಥದ್ದು, ಆಕಸ್ಮಿಕವಾಗಿ ಒಬ್ಬ ಕುಡುಕತನಕ್ಕೆ ಒಳಗಾದಂಥ ಒಬ್ಬ ವ್ಯಕ್ತಿ ಅವನನ್ನು ಮತ್ತೆ ಟ್ರ್ಯಾಕಿಗೆ ತರುವಂಥದ್ದು, ಸಮಾಜದ ಎದುರುಗಡೆ ತಾನು ಕೂಡ ನನಗೂ ಬದುಕಿದೆ ಅನ್ನುವಂಥದ್ದನ್ನು ತೋರಿಸಿಕೊಟ್ಟು ಬಹುಶಃ ಸಮಾಜದಲ್ಲಿ ಅವನನ್ನು ಕೂಡ ಮೇಲು ಸ್ತರಕ್ಕೆ ತರುವ ಹಾಗೆ ಬಹುಶಃ ಕರ್ನಾಟಕ ರಾಜ್ಯ, ಕೊಡಗು ಹಾಗೂ ಕೇರಳ ಭಾಗದಲ್ಲಿ ಕೂಡ ನಿರಂತರವಾಗಿ ಶಿಬಿರಗಳನ್ನು ಮಾಡ ಮಾಡಿಕೊಂಡು ಅವರಿಗೊಂದು ಹೊಸ ಬದುಕನ್ನು ಕೊಡುವಂಥ ಕೆಲಸಗಳನ್ನು ಕೂಡ ಯೋಜನೆ ಮಾಡಿದೆ. ಬಹುಶಃ ಅನೇಕರು ಹೇಳಿದಂಥ ಸಂದರ್ಭಗಳು ಕೂಡ ಪೂಜ್ಯರು ಅದನ್ನು ಮೆಲುಕು ಹಾಕಿದಂಥದ್ದಿದೆ. ಅಂದರೆ ಆ ಎಲ್ಲ ಕೆಲಸಗಳನ್ನು ಮಾತ ಬೇಲೆ ಎಡ್ಡೆ ಮಲ್ಪೇರು ಒಂದೊಂಜಿ ಬುಡ್ಚಿತ್ತುಂಡಾರೆಗ್ ಈ ಕುಡುಕ ಕುಡುಕರೆಯನ್ನು ಸರಿ ಮಲ್ಪನ ಬೇಲೆ ಬುಡ್ಚಿತ್ತುಂಡಂತ. ಬಹುಶಃ ಅವರಿಗೆ ಈ ದೇಶದ ಅತ್ಯುನ್ನತ ಪ್ರಶಸ್ತಿಯಾದಂಥ ಪದ್ಮವಿಭೂಷಣ ಪ್ರಶಸ್ತಿ ಕೂಡ ಸಿಕ್ಕಿರುವಂಥದ್ದು ಬಹುಶಃ ಸರ್ಕಾರ ಗುರುತಿಸಿದೆ. ಇಂಥ ಒಂದು ಉತ್ತಮ ಸೇವೆಯನ್ನು ಮಾಡಿರುವುದರಿಂದ ಅಂತ ಬಹುಶಃ ನಮಗೆಲ್ಲ ನಾವೆಲ್ಲ ಗಮನಿಸಬೇಕು. ಪ್ರಜ್ಞಾವಂತರಾದ ನಾವು ನಮ್ಮ ಇದೆ. ಬಹುಶಃ ಸಾಲ ಸೌಲಭ್ಯ ಅಂತ ನಾನು ಹೇಳಿದೆ. ಯಾರು ಕೂಡ ಬನ್ನಿ ಇಲ್ಲಿ ನಮ್ಮ ಸಂಘ ಇದರಿಂದ ಸಾಲ ತಗೊಳ್ಳಿ ಅಂತ ಹೇಳುವಂಥದ್ದು ಖಂಡಿತ ಇಲ್ಲ. ಒತ್ತಾಯಪೂರ್ವಕವಾಗಿ ಯಾರನ್ನು ಮಾಡೋದಿಲ್ಲ. ಯಾರಿಗೆ ಅವಶ್ಯಕತೆ ಇದೆ ಅವರು ಸಾಲಗಳನ್ನು ಪಡ್ಕೊಂಡು ಅದಕ್ಕೆ ಹೇಗೆ ವಾರ ವಾರದಲ್ಲಿ ಅವರಿಗೆ ನಿಧಿಯನ್ನು ಹಣವನ್ನು ಕಟ್ಟುವುದರ ಮೂಲಕ. ಬಹುಶಃ ನಾನು ಈ ಸಂದರ್ಭದಲ್ಲಿ ಹೇಳುವುದಿಷ್ಟೇ, ಈ ರಾಜ್ಯದಲ್ಲಿ ಯಾವುದೇ ಒಬ್ಬ ಸಂಘ ಸಂಸ್ಥೆಗಳಾಗಲಿ ಯಾವುದೇ ಆಧಾರಗಳಿಲ್ಲದೆ ಸಾಲ ಕೊಡುವಂಥದ್ದು ಇದ್ದರೆ ಖಂಡಿತವಾಗಿ ಅವರು ಮುಂದೆ ಬರ್ಬೋದು. ಇಲ್ಲದಿದ್ದರೆ ವೈಯಕ್ತಿಕವಾಗಿ ಕೂಡ ನಾವು ಮ ಏನು ಕುಟುಂಬದ ಒಂದು ಮನೆಯ ಸೋತವರ ಒಂದು ಕಣ್ಣೊರೆಸುವ ಕೆಲಸಗಳನ್ನು ಮಾಡ್ತೇವೆ ಅಂತ ಮುಂದೆ ಬರುವುದಿದ್ದರೆ ಖಂಡಿತವಾಗಿ ಬರ್ಬೋದು. ನಾವು ಯಾವುದೇ ಒಂದು ಸಂಘ ಸಂಸ್ಥೆಗಳನ್ನು ಅವಹೇಳನ ಮಾಡುವಂಥದ್ದು ಅಥವಾ ಅವರನ್ನು ದೂರಿಕೊಳ್ಳುವಂಥದ್ದು ಬಹಳ ಸುಲಭ. ಹಾಗೆ ಅಂತ ಹೇಳಿ ಅದನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸಗಳನ್ನು ಮಾಡುವಂಥದ್ದು ಇವತ್ತು ಸಮಾಜದಲ್ಲಿ ಎಷ್ಟು ಸಂಘ ಸಂಸ್ಥೆಗಳಿದೆ ಅಥವಾ ವೈಯಕ್ತಿಕವಾಗಿ ಎಷ್ಟು ಮಠಾಧೀಶರುಗಳಾಗಲಿ ಅಥವಾ ಯಾವುದೇ ಧಾರ್ಮಿಕ ಕೇಂದ್ರಗಳಾಗಲಿ ಕೆಲಸವನ್ನು ಮಾಡ್ತಾ ಇದೆ ಅಂತ ನಾವೊಂದು ಒಂದು ಸಂದರ್ಭದಲ್ಲಿ ಆತ್ಮ ಆತ್ಮಚಿಂತನೆಗಳನ್ನು ಮಾಡಬೇಕಾಗ್ತದೆ. ಸೊ ಈ ರೀತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇರಬೇಕಾದ್ರೆ ನಾವು ಹೇಳುವಂಥದ್ದು ಬಹುಶಃ ನಮಗೂ ಈ ಸಮಾಜದಲ್ಲಿ ಆಗುವಂಥ ಕೆಲವೊಂದು ಘಟನೆಗಳು ನಮಗೂ ಬಹಳ ನೋವನ್ನು ತರುವಂಥದ್ದು ಇರ್ತದೆ. ಹಾಗೆಂತ ಹೇಳಿ ಎಲ್ಲೋ ಒಂದು ಕಡೆ ಯಾರದೋ ಸ್ವಾರ್ಥ ಲಾಭಕ್ಕಾಗಿ ಬಹುಶಃ ಕಳೆದ ಎರಡು ವರ್ಷಗಳಿಂದ ನಾವು ಗಮನಿಸ್ತಾ ಇದ್ದೇವೆ. ಈ ಬೇರೆ ಬೇರೆ ಊರುಗಳಲ್ಲಿ ಹೋಗಿಕೊಂಡು ಸಂಘಟನೆಗಳನ್ನು ಮಾಡಿಕೊಂಡು ಭಾಷಣಗಳನ್ನು ಮಾಡಿಕೊಂಡು ಜನರನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ಅಥವಾ ಕ್ಷೇತ್ರದ ಬಗ್ಗೆ ಅವಹೇಳನ ಮಾಡುವಂಥ ಕೆಲಸಗಳು ಖಂಡಿತವಾಗಲೂ ಇದು ಸರಿಯಲ್ಲ. ಯಾಕಂದರೆ ಧರ್ಮಸ್ಥಳ ಅನ್ನುವಂಥದ್ದು ಬಹುಶಃ ನಾವು ಹಿಂದೂ ಸಮಾಜದಲ್ಲಿ ನಾವೆಲ್ಲ ಏನು ದೇವರು ಅನ್ನುವಂಥದ್ದು ಅಥವಾ ಭಯಭಕ್ತಿ ರೂಪಿಸಿಕೊಳ್ಳುವಂಥ ಹಿಂದಿನ ನಮ್ಮ ಹಿರಿಯರ ಕಾಲದಲ್ಲಿ ಧರ್ಮಸ್ಥಳ ಅನ್ನುವಂಥ ಹೆಸರೇ ಬಾಯಲ್ಲಿ ಬರಬಾರದು, ತಪ್ಪು ಕೆಲಸಗಳನ್ನು ಮಾಡಿ ಅನ್ನುವಂಥ ಒಂದು ಕಾರಣಿಕದ ಕ್ಷೇತ್ರ, ಬಹುಶಃ ಇಡೀ ವಿಶ್ವಕ್ಕೆ ಒಂದು ಮಾದರಿಯಾಗಿರುವಂಥ ಈ ಪುಣ್ಯಕ್ಷೇತ್ರದ ಬಗ್ಗೆ ಆಗಲಿ ಒಂದು ನನಗೆ ಕೇವಲ ನಾನು ಅಲ್ಲಿ ಬರುವಂಥ ಸಂಗ್ರಹವಾದಂಥ ಹಣವನ್ನು ಸುಮ್ಮನೆ ಹಾಗೆ ಸಂಗ್ರಹ ಮಾಡಿಕೊಂಡು ಇಡೀ ಕುಟುಂಬದ ಜೊತೆ ಅಲ್ಲಿ ಮೆರೆಯೋದನ್ನು ಮಾಡದೆ ಈ ಸಮಾಜಕ್ಕೆ ಎಲ್ಲ ರೀತಿಯ ಆರೋಗ್ಯ ಸೇವೆ ಇರ್ಬೋದು, ಶೈಕ್ಷಣಿಕ ಸೇವೆ ಇರ್ಬೋದು, ಸಾಂಸ್ಕೃತಿಕ ಸೇವೆ ಇರ್ಬೋದು, ಅದೇ ರೀತಿ ಈ ರೀತಿಯ ಬೇರೆ ಬೇರೆ ವಿವಿಧ ವಿಭಾಗಗಳಲ್ಲಿ ಸಾಮಾಜಿಕವಾಗಿ ತೊಡಗಿಸಿಕೊಂಡು ಧಾರ್ಮಿಕ ಸೇವೆಗಳನ್ನು ಮಾಡುವಂಥ ಪುಣ್ಯಕ್ಷೇತ್ರದ ಬಗ್ಗೆ ನಾವೇನು ಅಲ್ಪ ವಾಗಿ ತಿಳ್ಕೊಂಡಂಥ ಅಥವಾ ನಾವೇನು ಮಹಾನ್ ವ್ಯಕ್ತಿಗಳ ಹಾಗೆ ಮೆರೆಯುವಂಥ ಬಾಯಿಗೆ ಬಂದ ಹಾಗೆ ಒಂದು ಮೊಬೈಲ್ಗಳನ್ನ ಇಟ್ಕೊಂಡು ಮಾತಾಡುವುದನ್ನು ದಯವಿಟ್ಟು ಈ ಸಮಾಜದಲ್ಲಿ ಮಾಡಬೇಡಿ. ಇದು ಅಥವಾ ಅನ್ಯ ಧರ್ಮೀಯರು ಕೂಡ ಕ್ಷೇತ್ರದ ಬಗ್ಗೆ ನನಗೆ ಮಾತಾಡಲಿಕ್ಕೆ ಗೊತ್ತಿದೆ ಅನ್ನುವಂಥ ರೀತಿಯಲ್ಲಿ ಬಹುಶಃ ನಾನು ಕೇಳುವಂಥದ್ದು ಇಷ್ಟೇ. ಕಾನೂನು ವ್ಯವಸ್ಥೆ ಇದೆ ಈ ಪ್ರಜಾಪ್ರಭುತ್ವದಲ್ಲಿ. ಯಾರಿಗೆ ಆ ರೀತಿಯ ಒಂದು ಸತ್ಯದ ಅರಿವಿದೆ, ಅವರು ಖಂಡಿತವಾಗಲೂ ಮುಂದೆ ಬಂದು ಆ ಕಾನೂನಿನ ಮೂಲಕ ಮೊರೆ ಹೋಗಿ ಅಲ್ಲಿ ಯಾರು ತಪ್ಪು ಮಾಡಿದ್ದಾರೆ, ಏನಾಗಿದ್ದಾರೆ, ಆ ಕ್ಷೇತ್ರದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ಖಂಡಿತವಾಗಲೂ ಅವರು ಹೊರಗೆ ತರುವಂಥ ಪ್ರಯತ್ನಗಳನ್ನು ಮಾಡಬಹುದು. ತೆರೆಯ ಮರೆಯಲ್ಲಿ ನಿಂತು ಅದೆಷ್ಟೋ ಲಕ್ಷ ಲಕ್ಷ ಭಕ್ತಾದಿಗಳ ಮನಸ್ಸಿನಲ್ಲಿ ಯಾವುದೋ ರೀತಿಯ ಒಂದು ವಿಷ ಬೀಜವನ್ನು ಬಿತ್ ಬಿತ್ತುವಂಥ ಕೆಲಸಗಳನ್ನು ಖಂಡಿತವಾಗಿ ಮಾಡೋದು ಸರಿಯಲ್ಲ. ಯಾಕೆಂತೇಳಿದರೆ ನಾವು ಕಳೆದ ಮೂವತ್ತು, ಮೂವತ್ತ್ನಾಲ್ಕು, ಮೂವತ್ತೈದು ವರ್ಷಗಳಿಂದ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದೆ. ಇಡೀ ಹತ್ತು ಇಪ್ಪತ್ತು ವರ್ಷಗಳಿಂದ ನಾವು ಕೂಡ ಇದರಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಅದರ ಒಳಗಡೆ ಇರುವಂಥವರು. ಇಲ್ಲಿ ಆಗುವಂಥ ವಾಸ್ತವ ಸ್ಥಿತಿಯ ಬಗ್ಗೆ ಯಾರಿಗಾದರೂ ಏನು ಆಗ್ತಾ ಇದೆ ಅನ್ನುವಂಥದ್ದನ್ನು ತಿಳುವ ತಿಳುವಳಿಕೆಗೆ ತರದೆ ಅನಾವಶ್ಯಕವಾಗಿ ಈ ಮೂಲಕ ಮಾಧ್ಯಮಗಳ, ಸಾಮಾಜಿಕ ಜಾಲತಾಣಗಳ ಮೂಲಕ ಸುದ್ದಿಯನ್ನು ಹರಿಬಿಡುವಂಥ ಕೆಲಸಗಳು ಖಂಡಿತ ಖೇದಕರ. ಇದನ್ನು ನಾವು ಖಂಡಿತವಾಗಲೂ ಖಂಡಿಸ್ತೇವೆ ಅನ್ನುವಂಥ ಮೂಲಕ ಹೇಳಿ, ನಾನೊಬ್ಬ ಈ ಕ್ಷೇತ್ರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಒಂದು ಸೇವಾರ್ಥಿಯಾಗಿ ಕೆಲಸ ಮಾಡಿಕೊಂಡು ಆ ಕ್ಷೇತ್ರದ ಬಗ್ಗೆ ಇಲ್ಲಿವರೆಗೆ ನಾನು ಯಾವುದೇ ವಿಚಾರಗಳನ್ನು ನಾನು ಮಾತಾಡಲಿಕ್ಕೆ ಬಂದಿಲ್ಲ. ಆದರೆ ಅದನ್ನು ನೋಡ್ತಾ ನೋಡ್ತಾ ನಮ್ಮ ಮನಸ್ಸಿಗೂ ಅತ್ಯಂತ ಬೇಸರ ಆಗಿರುವುದರಿಂದ, ಏನು ಗಾಳಿಯಲ್ಲಿ ಗುದ್ದಾಟ ಅಂತ ಹೇಳ್ತೇವೆ ನಾವು, ಗಾಳಿಯಲ್ಲಿ ಗುದ್ದುವ ಕೆಲಸಗಳನ್ನು ದಯವಿಟ್ಟು ಮಾಡಬೇಡಿ ಅಂತ ಹೇಳಿ ನನ್ನ ಒಂದು ಅಭಿಪ್ರಾಯಗಳನ್ನು ಈ ಮೂಲಕ ಮಂಡಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ, ವಂದನೆಗಳು.